Hi friends, welcome back to the Roopa designs. Friends, ಇವತ್ತು ನಾನು ಪ್ಯಾಂಟ್ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಕಟಿಂಗ್ ವಿಡಿಯೋನ ನಾನೀಗ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೋಡಿಲ್ಲ ಅಂದರೆ ಪ್ಲೇಲಿಸ್ಟಲ್ಲಿ ನೋಡಿ. ನೆಕ್ಸ್ಟ್ ಇಲ್ಲಿ ನಾನು ಪ್ಯಾಂಟ್ ಕೆಳಭಾಗದಲ್ಲಿ ಈ ಥರ ಒಂದು ಕ್ಯಾನ್ವಾಸ್ ಬರುತ್ತೆ, ಇದು ರೆಡಿ ಇಷ್ಟೇ ಆಗಲ್ಲ, ಒಂದು ಒಂದು ಇಂಚಿನಷ್ಟು ಅಗಲ ಬರುತ್ತೆ ಪಟ್ಟಿ. ಇದನ್ನು ಹಾಕ್ಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ಸೈಡು ಸ್ವಲ್ಪ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಳಭಾಗದಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿ ಈ ಥರ ಪೂರ್ತಿ ಎರಡು ಸಾರಿ ಮೂರು ಸಾರಿ ಸ್ಟಿಚ್ ಮಾಡ್ಕೋಬೇಕು. ಇದರಲ್ಲಿ ನೀವು ಪ್ಲೇನ್ ಬಟ್ಟೆಗಿದ್ರೆ ಡಿಸೈನ್ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎರಡು ಸೈಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಾಲಿಗೂ ಇದೇ ಥರನೇ ನಾವು ಸ್ಟಿಚ್ ಮಾಡ್ಕೋಬೇಕು. ಸೆಂಟ್ರಿಗೆ ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೂರ್ತಿ ರೆಡಿ ಮಾಡ್ಕೋಬೇಕು. ಈಗ ಸೀಟ್ ಹತ್ರ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಸೈಡಲ್ಲಿ ಒಂದು ಸೈಡು ಫ್ರಂಟ್ ಸೈಡ್ಗಿಂತ ಬ್ಯಾಕ್ ಸೈಡಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಎರಡು ಸಾರಿ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಈ ತರ ನೋಡಿ, ಈ ತರ ಫೋಲ್ಡ್ ಮಾಡಿ ಎರಡು ಎರಡು ನೆರಿಗೆನ ಹಿಡಿಬೇಕಿಲ್ಲಿ. ನೀವು ಸಣ್ಣ ಸಣ್ಣ ಹೋದ್ರೆ ಒಂದು ಮೂರಿಂದ ನಾಲ್ಕು ಸ್ಟಿಚ್ ಮಾಡ್ಕೋಬಹುದು. ನಾನಿಲ್ಲಿ ಎರಡು ಮಾತ್ರನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾಂಟ್ ಬ್ಯಾಕ್ ಸೈಡಿಗೆ ಬರುತ್ತಲ್ಲ, ಅಲ್ಲಿ ಮಾತ್ರ ಎರಡು ಮಾತ್ರ ಹಿಡಿತಾ ಇದ್ದೀನಿ. ಈಗ ನಾನು ಸೈಡಲ್ಲಿ ನೆರಿಗೆ ಹಿಡಿತಾ ಇಲ್ಲ, ಮುಂದಕ್ಕೆ ನೆರಿಗೆಗಳು ಬರೋ ಪ್ಯಾಂಟಿಗೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಇಂದ ನಾನು ಹದಿಮೂರು ಇಂಚಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಗೊತ್ತಾಗ್ತಾ ಇದೆಯಲ್ಲ, ಈ ಹೊಲಿಗೆಯಿಂದ ಜಾಯಿಂಟ್ ಮಾಡ್ಕೊಂಡಿದ್ದೀನಲ್ಲ, ಆ ಹೊಲಿಗೆಯಿಂದ ಹದಿಮೂರು ಇಂಚಿಗೆ ನಾನು ಪಾಯಿಂಟ್ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಈ ತರ ಸ್ಟಾರ್ಟ್ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೋಡಿ, ಇಲ್ಲಿದ್ದ ಇಲ್ಲಿಗೆ ಅಳತೆ ಮಾಡ್ಕೋಬೇಕು. ಒಂದು ಕಾಲಿಂದು ಒಂದು ಕಾಲಿಂದ ಮಾತ್ರ ಈ ತರ ಮುಂದಕ್ಕೆ ಬರೋ ತರ ನೆರಿಗೆಗಳನ್ನ ಹಿಡಿತಾ ಹೋಗ್ಬೇಕು. ದೊಡ್ಡವಾದ್ರೂ ಹಿಡಿಬೋದು, ಸಣ್ಣ ಸಣ್ಣ ಪೂರ್ತಿ ಸಣ್ಣ ಸಣ್ಣ ನೆರಿಗೆಗಳನ್ನ ಹಿಡ್ಕೋಬಹುದು. ಈ ತರ ಪೂರ್ತಿ ಎಂಟಿನ ತನಕಲು ಹಿಡ್ಕೋಬೇಕು. ಒಂದು ಕಾಲಿಂದ ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಅರ್ಧ ಇಂಚಿಗೆ ಈ ತರ ಸಣ್ಣ ನೆರಿಗೆಗಳನ್ನ ಹಿಡ್ಕೊಳ್ತಾ ಇದ್ದೀನಿ. ಪೂರ್ತಿ ಚಿಕ್ಕವಲ್ಲ ಸಣ್ಣವಲ್ಲ, ಆ ತರ ಒಂದು ಮೀಡಿಯಂ ಸೈಜಿಂದು ನೆರಿಗೆಗಳನ್ನ ಹಿಡಿತಾ ಇದ್ದೀನಿ. ಈಗ ಒಂದು ಸೈಡಿಂದ ಒಂದು ಕಾಲಿಂದ ಈ ತರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಮತ್ತೆ ಇನ್ನೊಂದು ಕಾಲಿಂದ ಬ್ಯಾಕ್ ಸೈಡ್ ಇಂದ ಮತ್ತೆ ಹದಿಮೂರು ಇಂಚಿಗೆ ಈ ತರ ಮಾರ್ಕ್ ಹಾಕೊಳ್ಬೇಕು. ಸೇಮ್ ಇದೇ ತರನೇ ಒಂದು ಪಾಯಿಂಟ್ ಹಾಕೊಂಡು ನಾನಿಲ್ಲಿ ಮಾರ್ಕ್ ಹಾಕೊಳ್ಳೋದ್ರಲ್ಲಿ ಒಂದು ನೆರಿಗೆನೆ ಹಿಡ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಏನು ಒಂದು ನೆರಿಗೆ ಹಿಡಿದಿದ್ದೀನಲ್ಲ, ಅಲ್ಲೇ ತನಕ ನಾನು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿಂದ ನೀವು ಕರೆಕ್ಟಾಗಿ ಅಳತೆ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರೂ ನೆರಿಗೆ ಜಾಸ್ತಿ ಹಿಡಿದಿದ್ರೆ ನೀವು ನೇಫ ಹಚ್ಚುವಾಗ ಅದೇನಾದ್ರೂ ಕಡಿಮೆ ಬಂತು ಅಂದ್ರೆ ಒಂದು ನೆರಿಗೆ ಬಿಚ್ಚಿಬಿಟ್ಟು ನೀವು ಸರಿ ಮಾಡ್ಕೋಬೇಕು. ಇಲ್ಲ ಜಾಸ್ತಿ ಬಂತು, ಈ ನೆರಿಗೆಗಳು ಕಡಿಮೆ ಹಿಡಿದದ್ದು ಬಟ್ಟೆ ಜಾಸ್ತಿ ಬಂತು ಅಂದ್ರೆ ಒಂದು ನೆರಿಗೆ ಎಕ್ಸ್ಟ್ರಾ ಹಿಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಈ ತರ ಪೂರ್ತಿ ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ, ಬಿಚ್ಕೊಳೋದಿಲ್ಲ. ಈಗ ನನಗೆ ಮೇಲ್ಗಡೆ ನೇಫಾಗೆ ಎಪ್ ಎರಡು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ, ಇಪ್ಪತ್ನಾಲ್ಕು ರೆಡಿ, ಇಪ್ಪತ್ತೆರಡು ಸಾಕು. ಈ ಥರ ನಾನಿಲ್ಲಿ ಒಂದು ಸೈಡ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಫ್ರಂಟ್ ಬಿಟ್ಟು ಓಪನ್ ಬಿಟ್ಟು ಬ್ಯಾಕ್ ಸೈಡಿಂದ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ಎರಡೆರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಭಾಳ ದಿವಸ ಬಾಳಿಕೆ ಬರುತ್ತೆ. ಒಂದು ಸಾರಿ ಸ್ಟಿಚ್ ಮಾಡಬಾರ್ದು. ಈ ಥರ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಈ ಕೂಳೆ ಇದೇ ಥರನೇ ಬಿಡೋದ್ಕಿಂತ ಇನ್ನೊಂದು ಸಾರಿ ಇಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ನೀವು ಹಾಗೇನು ಬಿಟ್ಕೋಬೋದು. ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ, ಮೇಲ್ಗಡೆ ನಮಗೆ ಕಸಿ ಕಟ್ಟ ಹತ್ರ ಫಸ್ಟ್ ಒಂದು ಸಾರಿ ಸ್ಟಿಚ್ ಮಾಡ್ಕೋಬೇಕು. ಸಣ್ಣದಾಗಿ ಕಾಲಿಂಚಿನಷ್ಟು ಫೋಲ್ಡ್ ಮಾಡಿಬಿಟ್ಟು ಈ ಥರ ಪೂರ್ತಿಯಾಗಿ ಸ್ಟಿಚ್ ಮಾಡಬೇಕು. ಈಗ ಕಸಿಗೋಸ್ಕರನೇ ಇದನ್ನೇ ನೋಡಿ, ಇಲ್ಲಿ ಕಟ್ಟೋದು ಬರುತ್ತಲ್ಲ, ಆ ಓಪನ್ ಸೈಡ್ ಹತ್ರ ಒಂದು ಅರ್ಧ ಇಂಚಿನಷ್ಟು ಸಣ್ಣದಾಗಿ ಎರಡು ಸಾರಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಅರ್ಧ ಅರ್ಧ ಪಾಯಿಂಟಿನ ತನಕ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡಲ್ಲಿ ಇದೇ ಥರನೇ ಸ್ಟಿಚ್ ಮಾಡ್ಕೋಬೇಕು. ನೀವು ಒಂದು ಪ್ಯಾಂಟ್ ಇಟ್ಕೊಂಡು ನೋಡ್ತಾ ಸ್ಟಿಚ್ ಮಾಡ್ಬೋದು, ಗೊತ್ತಾಗುತ್ತೆ ಯಾವುದು ಎಷ್ಟು ಹಿಡಿದಿದ್ದಾರೆ, ಎಲ್ಲೇ ತನಕ ಹಿಡಿದಾರೆ ಅಂತ ನೋಡ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿದ್ದ ಕಸಿಗೆ ಒಂದ್ ಇಂಚಿನಷ್ಟು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಕಾಗುತ್ತೆ. ಇದಕ್ಕೂ ಕಡಿಮೆ ಬೇಕಂದ್ರೆ ನೀವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಇನ್ನು ಜಾಸ್ತಿ ಲೆಂತ್ ಬೇಕು ಅನ್ನೋದಾದ್ರೆ ಇದಕ್ಕೂ ಕಡಿಮೆ ಮಾಡ್ಕೋಬೋದು. ಇಷ್ಟು ಒಂದ್ ಇಂಚಿನಷ್ಟಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಇದನ್ನ ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಮಾಡ್ಕೊಂಡು ನಾವೇನ್ ರೆಡಿ ಮಾಡ್ಕೊಂಡಿದ್ವಲ್ಲ ಈ ಸೆಂಟ್ರು ಬ್ಯಾಕ್ ಸೈಡ್ ಅಲ್ಲಿ ನಾನು ಎರಡು ಜಾಯಿಂಟ್ ಮಾಡ್ಕೊಂಡಿದ್ನಲ್ಲ ಕಾಲ್ಗಳ್ದು, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರದ್ದು ಸೆಂಟ್ ಸೆಂಟ್ರ್ ಪಾಯಿಂಟು ಮತ್ತೆ ಈ ಬಟ್ಟೆನು ಸೆಂಟ್ರ್ ಪಾಯಿಂಟು, ಎರಡರದ್ದು ಸೆಂಟ್ರ್ ಪಾಯಿಂಟ್ ಇಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಸ್ಟಿಚ್ ಮಾಡುವಾಗ ಯಾವ್ದಾದ್ರು ಒಂದು ಹೆಚ್ಚು ಕಡಿಮೆ ಬಂದಿರುತ್ತೆ, ನೋಡ್ಕೊಂಡು ನೆರಿಗೆ ಹಿಡಿಬೇಕೋ ಅಥವಾ ಬಿಚ್ಚಬೇಕೋ ನೋಡ್ಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕು. ಈಗ ಎರಡು ಸಾರಿ ನಾನಿಲ್ಲಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸೆಮಿ ಪಟ್ಟೆ ಎಲ್ಲ ಪೂ ಇಲ್ಲ ಅಂದ್ರೆ ಫುಲ್ ನೆರಿಗೆ ಹಿಡಿದ್ಬಿಟ್ಟು ಫುಲ್ ಬಟ್ಟೆನೂ ಸ್ಟಿಚ್ ಮಾಡ್ಕೋಬಹುದು. ಅಂದ್ರೆ ಬಟ್ಟೆ ಮೂರ್ ಮೀಟರ್ ತನಕ ಬೇಕಾಗತ್ತೆ. ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿದ್ರೆ ಫುಲ್ ಸೆಮಿ ಪಟ್ಟೆಲನ್ನ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಕಸಿಗೆ ಅಂತಂದು ಸ್ಟಿಚ್ ಮಾಡಿದ್ನಲ್ಲ ಈ ಪೋರ್ಷನ್ ಹತ್ರ ಇಷ್ಟು ಒಂದೂವರೆ ಇಂಚಿನಷ್ಟು ಬಿಟ್ಟು, ಎರಡು ಇಂಚು ಇಷ್ಟು ಉದ್ದ ಬಿಟ್ಟು ಎರಡು ಇಂಚಿನಷ್ಟು ಬಿಟ್ಟು ಸ್ಟಿಚ್ ಮಾಡಬೇಕು. ನಾನಿಲ್ಲಿ ಈಗ ಆಲ್ರೆಡಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರೋದ್ರಿಂದ ಕೂಳೆ ಕಾಣೋದಿಲ್ಲ. ಇಲ್ಲಿ ಲಾಕ್ ಮಾಡ್ಕೋಬೇಕು. ಎರಡು ಸಾರಿ ಮೂರು ಸಾರಿ ಹಿಂದಕ್ಕೆ ಮುಂದಕ್ಕೆ ಸ್ಟಿಚ್ ಮಾಡ್ಕೊಂಡ್ರೆ ಲಾಕ್ ಆಗುತ್ತೆ. ನೆಕ್ಸ್ಟ್ ಈಗ ಪೂರ್ತಿಯಾಗಿ ಫ್ರಂಟ್ ಪೋರ್ಷನ್ ಇಂದು ಸೀಟಿನ ತನಕನೂ ಸ್ಟಿಚ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಇಂದ ಈಗ ಆಲ್ರೆಡಿ ಸ್ಟಿಚ್ ಮಾಡ್ಕೊಂಡಿದ್ನಲ್ಲ, ಈಗ ಫ್ರಂಟ್ ಪೋರ್ಷನ್ ಇಂದು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ.
ಇದೇ ಎರಡು ಮೀಟರ್ನಲ್ಲಿ ನಮಗೆ ಸೆಮಿ ಪಟಲ ಬೇಕು ಅನ್ನೋದಾದ್ರೆ ಆಗೋನು ಮಾಡ್ಕೋಬೋದು, ಪೂರ್ತಿ ನೆರಿಗೆ ಬರುತ್ತೆ. ಅದೇ ಥರ ಬರೀ ಎರಡು ಮೀಟರ್ನಲ್ಲೇ ನಾವು ಪೂರ್ತಿ ನೆರಿಗೆ ಇಟ್ಕೊಂಡು ಫುಲ್ಲು ಒಂದು ರೌಂಡ್ ಸೀದಾ ಬರೋ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೋದು. ಅದನ್ನು ನಾನು ತೋರಿಸ್ಕೊಡ್ತೀನಿ, ನಿಮ್ಗೆ ಕಮೆಂಟ್ಸಲ್ಲಿ ತಿಳಿಸಿ ಯಾವ ಪ್ಯಾಂಟ್ ಬೇಕು ಅಂತಂದು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಬರ್ತಾ ಬರ್ತಾ ಸೀಟ್ ಹತ್ರ ಸ್ವಲ್ಪ ಮುಕ್ಕಾಲು ಇಂಚಿನ ತನಕ ಸ್ಟಿಚ್ ಮಾಡ್ಕೋಬೇಕು. ಕಾಲಿಂದ ಕೆಳ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಒಂದು ಇಂಚಿನಷ್ಟು ಸ್ಟಿಚ್ ಮಾಡ್ಕೊಂಡಿರ್ತೀವಿ. ಸೀಟ್ ಹತ್ರ ಸ್ವಲ್ಪ ಕಡಿಮೆ ಮುಕ್ಕಾಲು ಇಂಚಿನಷ್ಟು ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಪೂರ್ತಿ ಎರಡು ಸಾರಿ ಸ್ಟಿಚ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಾ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ, ಆಗ ನೋಡ್ಬೋದು. ಇದು ಕಸಿಗೆ ನಾನು ಎರಡು ಇಂಚಿನಷ್ಟು ಮಾಡ್ಕೊಂಡಿದ್ದೆ. ಈ ಥರ ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಇದರಲ್ಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಉಳಿದಿರುತ್ತೆ ಅದರಲ್ಲಿ. ನೀವು ಕಸಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಇಲ್ಲ ಅಂದರೆ ನೀವು ರೆಡಿ ಸಿಗುತ್ತೆ ಬಟ್ಟೆ, ಅದು ಕಸಿನೇ ಸಿಗುತ್ತೆ, ಅದನ್ನು ಹಾಕ್ಕೊಳ್ಬೋದು. Thank you for watching.